ಭಾರತದ ಅತ್ಯಂತ ಪವಿತ್ರ ದೇವಲೋಕ, ದೇವರ ನಾಡು ಅಂತಲೇ ಖ್ಯಾತಿ ಗಳಿಸಿರುವಂತಹ ಕೇರಳದಲ್ಲಿನ ಶ್ರೀ ಶಬರಿಮಲೆ ಸ್ವಾಮಿ ಅಯ್ಯಪ್ಪನ ಸನ್ನಿಧಿ. ಪ್ರತಿ ವರ್ಷವೂ ಕೂಡ ಕೋಟ್ಯಾಂತರ ಸಂಖ್ಯೆಯಲ್ಲಿನ ಭಕ್ತಾದಿಗಳು ಭಗವಂತನನ್ನ ಕಣ್ತುಂಬಿಕೊಳ್ಳೋದಿಕ್ಕೆ ಮಾಲಾಧಾರಿಗಳಾಗಿ ಅತ್ಯಂತ ಕಠಿಣವಾದಂಥ ವ್ರತವನ್ನ ಆಚರಿಸಿ ಈ ಒಂದು ಸನ್ನಿಧಿಗೆ ತೆರಳುತ್ತಾರೆ. ಆ ಮೂಲಕ ಭಗವಂತನನ್ನ ಕಣ್ತುಂಬಿಕೊಳ್ತಾರೆ. ಇಂತಹ ಒಂದು ಕ್ಷೇತ್ರಕ್ಕೆ ವರ್ಷದಿಂದ ವರ್ಷಕ್ಕೆ ಭಕ್ತಾದಿಗಳ ಸಂಖ್ಯೆ ದ್ವಿಗುಣಗೊಳ್ಳುತ್ತಲೇ ಸಾಗುತ್ತಿದೆ. ಅಂತೆಯೇ ಆನೇಕಲ್ ತಾಲೂಕಿನ ಶಬರಿಮಲೆ ಅಂತ ಖ್ಯಾತಿ ಗಳಿಸಿರುವಂತಹ ಉಸ್ಕೂರಿಗೆ ಸಮೀಪವಿರುವಂತಹ ಶ್ರೀ ಧರ್ಮಶಾಸ್ತ್ರ ಅಯ್ಯಪ್ಪ ಸ್ವಾಮಿಯ ದೇಗುಲದಲ್ಲಿ ಯಾವಾಗ ನವೆಂಬರ್ ತಿಂಗಳಿನಲ್ಲಿ ಶಬರಿಮಲೆಯಲ್ಲಿ ದೇಗುಲವನ್ನು ತೆರೆಯುತ್ತಾರೋ ಇಲ್ಲಿ ಮಂಡಲ ಪೂಜೆಯು ಕೂಡ ಆರಂಭವಾಗುತ್ತದೆ. ಪ್ರತಿ ವರ್ಷ ನಲವತ್ತೊಂದು ದಿನಗಳ ಕಾಲ ಅನ್ನದಾಸೋಹ ನಡೆಯುತ್ತಿತ್ತು. ಈ ಬಾರಿ ಅರವತ್ತು ದಿನಗಳ ಕಾಲ ಅನ್ನದಾಸೋಹ ನಡೆಯುತ್ತಿದೆ. ಪ್ರತಿನಿತ್ಯವೂ ಕೂಡ ಒಬ್ಬೊಬ್ಬ ಭಕ್ತರು ಬಂದು ಅನ್ನದಾಸೋಹವನ್ನ ಏರ್ಪಡಿಸ್ತಾರೆ. ಒಂಬತ್ತನೇ ದಿನ ಮತ್ತು ಹದಿಮೂರನೇ ದಿನ, ಒಂಬತ್ತನೇ ದಿನ ವಂಗಸಂದ್ರದ ರೋಟರಿ ನಗರದ ಜಯಮ್ಮ ಮತ್ತು ಕುಟುಂಬದವರಿಂದ ಈ ಒಂದು ಅನ್ನದಾಸೋಹ ಕಾರ್ಯಕ್ರಮ ಏರ್ಪಟ್ಟಿದ್ದರೆ, ಹದಿಮೂರನೇ ದಿನ ಚಿಕ್ಕನಾಗಮಂಗಲದ ಗುಂಡಪ್ಪ ಕುಟುಂಬದವರಾದಂತಹ ಅನಿಲ್ ಮತ್ತು ಸುನೀಲ್ ಹಾಗೆಯೇ ಅವರ ಮಗ ಆಗಿದ್ದಂತಹ ಶ್ರೇಯಸ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಈ ಒಂದು ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮಕ್ಕೆ ಅಪಾರ ಸಂಖ್ಯೆಯಲ್ಲಿನ ಸ್ವಾಮೀಜಿಗಳು ಭಾಗವಹಿಸಿದ್ದರು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನ ಕಣ್ತುಂಬಿಕೊಳ್ಳೋಣ ಬನ್ನಿ.
ಹೌದು, ಹೀಗೆ ಅಪಾರ ಸಂಖ್ಯೆಯಲ್ಲಿನ ಭಕ್ತಾದಿಗಳು ಪ್ರತಿನಿತ್ಯವೂ ಕೂಡ ಉಸ್ಕೂರಿಗೆ ಸಮೀಪವಿರುವಂತಹ ಶ್ರೀ ಧರ್ಮ ಶಾಸ್ತಾಗಿರಿ ಅಯ್ಯಪ್ಪ ಸ್ವಾಮಿ ದೇಗುಲಕ್ಕೆ ಆಗಮಿಸ್ತಾರೆ. ಇಲ್ಲಿ ದೈವಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಭಜನೆ, ಧ್ಯಾನ ಇತ್ಯಾದಿ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ತಾರೆ. ಹಾಗೆಯೇ ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಂಜೆ ಊಟದ ಅಂದರೆ ಪ್ರಸಾದದ ವ್ಯವಸ್ಥೆ ಇರುತ್ತೆ. ಮಧ್ಯಾಹ್ನವಂತೂ ಸುತ್ತಮುತ್ತಲಿನಿಂದ ಅಪಾರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸುತ್ತಾರೆ. ಒಂಬತ್ತನೇ ದಿನ ವಂಗಸಂದ್ರದ ರೋಟರಿ ನಗರದಲ್ಲಿನ ಜಯಮ್ಮ ಕುಟುಂಬದಿಂದ ಆಯೋಜಿಸಲಾಗುತ್ತದೆ. ಈ ಕಾರ್ಯಕ್ರಮದ ಎಲ್ಲ ದೃಶ್ಯಗಳನ್ನು ನೋಡ್ತಾ ಕಾರ್ಯಕ್ರಮದಲ್ಲಿ ಶ್ರೀ ಶಾಂತಾನಂದ ಸ್ವಾಮೀಜಿಗಳು ಹಾಗೆ ಇತರರು ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಆಡಳಿತ ಮಂಡಳಿಯ ಸದಸ್ಯರಾದಂಥ ಶಿವಕುಮಾರ್ ಇತರರು ಕೂಡ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಬಗ್ಗೆ ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಶ್ರೀ ಸ್ವಾಮಿಯೇ ಎರುಮೇಲಿ ಶಾಸ್ತಾವೇ ಪಂಬಾಬಾಲನೇ பதினெட்டாம் படிக்கதிபனே அன்னதான பிரபுவே அநாத ரட்சகனே.
ಏಳು ಗಂಟೆಗೆ ಬಂದು ಭಜನೆ ಮಾಡೋದು ದೇವಸ್ಥಾನದ ಒಂದು ಮಾಲೆ ಹಾಕಿರೋ ವ್ರತಾಚರಣೆ ಮಾಡುವಂತವರ ಒಂದು ಸಂಸ್ಕೃತಿ ಸಂಸ್ಕಾರ. ಅದನ್ನ ದಯವಿಟ್ಟು ಈ ಮಾಲೆ ಹಾಕಿರೋ ಸಮಯದಲ್ಲಾದ್ರೂ ಮೊಬೈಲ್ನ ಸೈಡ್ಗಿಟ್ಟು ದಯವಿಟ್ಟು ತಾವೆಲ್ಲರೂ ಕೂಡ ಈ ಒಂದು ವ್ರತಾಚರಣೆಯನ್ನ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿದ್ರೆ ಮಾತ್ರ ಅದರ ಫಲ ನಿಮಗೆ ಸಿಗುತ್ತೆ. ಇಲ್ಲ ಆದ್ರೆ ಏನು ಡಿಫ್ರೆನ್ಸ್ ಏನು ಇರಲ್ಲ, ವ್ಯತ್ಯಾಸ ಏನು ಇರೋದಿಲ್ಲ. ಹಾಗಾಗಿ ದಯವಿಟ್ಟು ಈ ಒಂದು ಪೂಜೆಗಳಲ್ಲಿ ಅರವತ್ತು ದಿನಗಳ ಕಾಲ ಕುಟುಂಬ ಸಮೇತ ಮಾಲೆ ಹಾಕಿರೋರು ಮಾತ್ರ ದರ ಭಜನೆಗೆ ಬರಬೇಕು ಅಂತ ಏನಿಲ್ಲ. ಸಾಯಂಕಾಲ ಶ್ರೀ ಸತ್ಯಾನಂದ ಸರಸ್ವತಿ ಫೌಂಡೇಶನ್ ಶ್ರೀ ಶಕ್ತಿ ಶಾಂತಾನಂದ ಮಹರ್ಷಿನ ಮಹರ್ಷಿಗಳ ನೇತೃತ್ವದಲ್ಲಿ ಶ್ರೀ ಧರ್ಮಶಾಸ್ತಾಗಿರಿ ಅಯ್ಯಪ್ಪ ಸ್ವಾಮಿ ದೇವಾಲಯದಲ್ಲಿ ಪ್ರತಿನಿತ್ಯ ಅಂದರೆ ನವೆಂಬರ್ ಹದಿನಾರನೇ ತಾರೀಕಿಂದ ಪ್ರಾರಂಭವಾದಂಥ ಮಂಡಲ ಮಹೋತ್ಸವ ಇಂದಿಗೆ ಒಂಬತ್ತನೇ ದಿನದ ಈ ಅನ್ನದಾನ ಕಾರ್ಯಕ್ರಮವನ್ನು ಜಯಮ್ಮ ಮತ್ತು ಕುಟುಂಬ ಬೊಮ್ಮನಹಳ್ಳಿ ಕೋಡಿಚಿಕ್ಕನಹಳ್ಳಿಯಿಂದ ಅವರು ಈ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷ ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. ಇಂದು ಭಾನುವಾರವಾದ್ದರಿಂದ ವಿಶೇಷವಾಗಿ ಹೆಚ್ಚಿನ ಭಕ್ತಾದಿಗಳು ಇಂದಿನ ಅನ್ನ ದಾಸೋಹದಲ್ಲಿ ಭಾಗವಹಿಸಿದರು. ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷ ಇದೇ ರೀತಿ ಕುಟುಂಬ ಸಮೇತ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಎಲ್ ಎಲ್ಲರೂ ಈ ರೀತಿ ಇದೇ ರೀತಿ ಈ ಒಂದು ಅನ್ನದಾನವನ್ನು ಮಾಡುವಂಥ ಶಕ್ತಿ ಭಗವಂತ ಅವರು ಕೊಡಲಿ ಅಂತೇಳಿ ಎಲ್ಲರ ಭಕ್ತಾದಿಗಳ ಪರವಾಗಿ, ದೇವಸ್ಥಾನದ ಪರವಾಗಿ ಅವರಿಗೆ ಕುಟುಂಬಕ್ಕೆ ಆರೋಗ್ಯ ಆಯುಷ್ಯವನ್ನು ನೀಡಿ ಇಂಥ ಒಂದು ಅನ್ನದಾನ ಕಾರ್ಯಕ್ರಮದಲ್ಲಿ ನಿರಂತರವಾಗಿ ಬಾ ಭಾಗವಹಿಸುವಂಥ ಒಂದು ಶಕ್ತಿ ಭಗವಂತ ನೀಡಲಿ ಅಂತೇಳಿ ಶ್ರೀ ಧರ್ಮಶಾಸ್ತಾಗಿರಿ ಅಯ್ಯಪ್ಪ ಸ್ವಾಮಿಯಲ್ಲಿ ನಾನು ಬೇಡ್ಕೊಳ್ತಾ ಇದ್ದೀನಿ.
ಸ್ವಾಮಿಯೇ ಶರಣಮಯ್ಯಪ್ಪ. ನಾವು ಪ್ರತಿ ವರ್ಷವೂ ತಪ್ಪದೇ ಮಾಡುವ ಶಕ್ತಿ ಕೊಟ್ಟಿದ್ದಾನೆ ಭಗವಂತ. ಮಕ್ಕಳನ್ನು, ನಮ್ಮ ಸಂಸಾರನೂ, ಕುಟುಂಬನೂ ಸದಾಕಾಲ ಕಾಯ್ದು ಕಾಪಾಡ್ತಾ ಇರೋದಕ್ಕಾಗಿ ನಮ್ಮ ಆರೋಗ್ಯಗಳನ್ನು ಕಾಪಾಡ್ತಾನೆ ಭಗವಂತ.
ಇನ್ನೂ ನನ್ನ ಜನ್ಮ ಇರೋ ತನಕನೂ ಈ ಅನ್ನದಾನನ ನಾನು ಮರೆಯಲ್ಲ, ಮಾಡಿಸ್ತೀನಿ.
ಹಾಗೆಯೇ ಹದಿಮೂರನೇ ದಿನದ ಕಾರ್ಯಕ್ರಮವೂ ಕೂಡ ಆಯೋಜನೆಗೊಂಡಿತ್ತು. ಚಿಕ್ಕನಾಗಮಂಗಲದ ಗುಂಡಪ್ಪ ಕುಟುಂಬದಿಂದ ಆಯೋಜನೆಗೊಂಡಿದ್ದಂಥ ಕಾರ್ಯಕ್ರಮದಲ್ಲಿ ಅವರ ಮಕ್ಕಳಾದ ಸುನೀಲ್ ಮತ್ತು ಅನಿಲ್ ಹಾಗೆಯೇ ಮೊಮ್ಮಗ ಶ್ರೇಯಸ್ ಕೂಡ ಭಾಗವಹಿಸಿದ್ದರು. ಕಾರ್ಯಕ್ರಮದ ಎಲ್ಲ ದೃಶ್ಯಗಳು ನೋಡ್ತಾ ಈ ಸಂದರ್ಭದಲ್ಲಿ ಭಕ್ತಾದಿಗಳು ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
പതിനെട്ടാം പടിക്കധിപനേ, ಓಂ ಶ್ರೀ ಸ್ವಾಮಿಯೇ, ಅನ್ನದಾನ ಪ್ರಭುವೇ, ಅನಾಥ ರಕ್ಷಕನೇ.
ಸುಬ್ರಹ್ಮಣ್ಯ ಸ್ವಾಮಿಯೇ, ಮಾಲಿಕೆಪುರತಮ್ಮ ಲೋಕದೇವಿ ಮಾತಾವೇ, ಹರಿಹರ ಸುತನೇ, ಆಪದ್ ಬಾಂಧವನೇ, ಅನಾಥ ರಕ್ಷಕನೇ, ವಿಲ್ಲಾಳಿ ವೀರನೇ, ವೀರಮಣಿ ಕಂಠನೇ, ಪಂಚಮೇ, ಅನ್ನದಾನ ಪ್ರಭುವೇ, ಅನ್ನದಾನ ಪ್ರಭುವೇ.
ಸ್ವಾಮಿಯೇ ಶರಣಮಯ್ಯಪ್ಪ. ಇದೇ ಮೊದಲ ಬಾರಿಗೆ ಅನ್ನದಾನೋತ್ಸವ ಮಾಡಿರುವುದು.
ಸ್ವಾಮಿಯೇ ಶರಣಮಯ್ಯಪ್ಪ. ಇವತ್ತು ನಮ್ಮ ಅಣ್ಣನ ಮಗನಾದ ಶ್ರೇಯಸ್ನವರ ಬರ್ತ್ಡೇ ಆಗಿದ್ದು, ಹುಟ್ಟುಹಬ್ಬದ ಪ್ರಯುಕ್ತ ಅನ್ನದಾನ ಏರ್ಪಡಿಸಿದ್ವಿ ಇದೇ ಮೊದಲ ಬಾರಿಗೆ. ಇನ್ನು ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನು ಪ್ರತಿ ವರ್ಷ ಮಾಡಲಿ ಅಂತ ಆಚರಿಸ್ತೀವಿ. ಆಮೇಲೆ ದೇವಸ್ಥಾನ ಇನ್ನೂ ಇಂಪ್ರೂವ್ ಆಗಬೇಕು ಅಂತ ನಮ್ಮ ಎಲ್ಲರ ಅಭಿಪ್ರಾಯ.
ಸುನೀಲ್ ಹಾಗೂ ಅನಿಲ್ ಅವರು ಇಬ್ಬರು ಸೇರಿ ಅನ್ನದಾನವನ್ನು ಏರ್ಪಡಿಸಿದರು. ಭಕ್ತಾದಿಗಳು ತುಂಬ ಸಂತೋಷದಿಂದ ತುಂಬ ಜನ ಇಲ್ಲಿ ಬಂದು ಸೇರ್ಪಡೆ ಆಗಿ ಇಲ್ಲಿ ಅನ್ನದಾಸೋಹ ನಡೆಸಿದ್ದಾರೆ. ಹಾಗೆ ಇವರ ಸುನೀಲ್ ಹಾಗೂ ಇನ್ನು ಅನಿಲ್ ಹಾಗೂ ಗುಂಡಪ್ಪನ ಕುಟುಂಬದವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಸನ್ನಿಧಿಗೆ ತೆರಳ್ತಾರೆ. ಆ ಒಂದು ವ್ಯವಸ್ಥೆಯನ್ನು ಕೂಡ ಆಡಳಿತ ಮಂಡಳಿ ಮಾಡಿಕೊಡುತ್ತದೆ. ನೀವು ಕೂಡ ಅನ್ನದಾಸೋಹವನ್ನು ಮಾಡಬೇಕೇ ಆಗಿದ್ದಲ್ಲಿ ಒಮ್ಮೆ ಶ್ರೀ ಧರ್ಮಶಾಸ್ತಾಗಿರಿ ಅಯ್ಯಪ್ಪ ಸ್ವಾಮಿಯ ಆಡಳಿತ ಮಂಡಳಿಯನ್ನು ಸಂಪರ್ಕಿಸಿ ಆ ಒಂದು ಸೇವಾ ಕಾರ್ಯದಲ್ಲಿ ತಾವು ಕೂಡ ಭಾಗಿಯಾಗುವಂಥ ಅದೃಷ್ಟವನ್ನು ನಿಮ್ಮದಾಗಿಸಿಕೊಳ್ಳಬಹುದು.
ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.